ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇಬ್ಬರೂ ಎದುರು ಬದುರಾಗಿ ಕುಳಿತಿದ್ದರೂ ಮಾತನಾಡಲು ಸಣ್ಣ ಹಿಂಜರಿಕೆ ಇಬ್ಬರಲ್ಲೂ. ಅವಳನ್ನು ನೋಡುತ್ತಿದ್ದರೆ ತಾನೆಲ್ಲಿ ಸೋತು ಬಿಡುವೆನೋ ಎಂಬ ಭಯ ಭಾರ್ಗವನ ಮನದಲ್ಲಾದರೆ ಇವನೇಕೆ ಮಾತನಾಡುತ್ತಿಲ್ಲ ಎಂಬ ಪ್ರಶ್ನೆ ಪೂರ್ಣಳ ಮನದಲ್ಲಿ. ಆದರೂ ತಾನೇ ಮುಂದುವರೆದು, ಆಯುಷ್ ನಿನ್ನೆ ಯಾವುದೋ ಸೀಕ್ರೆಟ್ ಬಗ್ಗೆ ಕೇಳ್ತಿದ್ರು ನನ್ನ ಹತ್ರ, ಏನದು ಎಂದು ಕೇಳಿದಳು. ಅವಳ ಮಾತಿಗೆ ಸಹಜತೆಗೆ ಬಂದವ, ನೀನು ಅವನಿಗೆ ಏನೂ ಹೇಳೋ ಹಾಗಿಲ್ಲ ಪೂರ್ಣ, ಅವನಿಗೇನಾದರೂ ಸತ್ಯ ಗೊತ್ತಾದರೆ ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ಹೆದರಿಸಿಬಿಟ್ಟ ಒಂದೇ ಮಾತಲ್ಲಿ. ಆ ಸೀಕ್ರೆಟ್ ಏನು ಅಂತ ನನಗೆ ಗೊತ್ತಿಲ್ಲ ಅಂದಮೇಲೆ ಅವ್ರಿಗೇನಂತ ಹೇಳಲಿ ಎಂದಳು ಅವನಿಗೆ ಹೆದರದೆ. ಈ ನಾಟಕನೇ ನೋಡು ನಾನು ಬೇಡ ಅನ್ನೋದು ಎಂದ ಒರಟಾಗಿ. ಇರೋದನ್ನು ಸರಿಯಾಗಿ ಹೇಳು ನೀನು ಎಂದಳು ಅವನ ಒರಟುತನ ಹಿಡಿಸದೆ. ನಾನು ನಿನ್ನನ್ನು ಗೋಳಾಡಿಸೋದಕ್ಕೆ ಮದುವೆ ಆಗ್ತಿರೋದು, ಆದರೆ ಅವನಿಗೆ ಇದೆಲ್ಲ ಗೊತ್ತಿಲ್ಲ. ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿದ್ರ ಬಗ್ಗೆ ಅವನಿಗೆ ಏನೂ ಗೊತ್ತಿಲ್ಲ. ನಾನು ಕುಡಿದ ನಶೆಯಲ್ಲಿ ಏನೋ ಸೀಕ್ರೆಟ್ ಇದೆ ಅಂದಿದ್ದೆ, ಅದಕ್ಕೆ ಅದನ್ನು ತಿಳ್ಕೊಬೇಕು ಅಂತ ನಿನ್ನ ಹತ್ರ ಕೇಳಿದ್ದಾನೆ. ನೀನು ಯಾವುದನ್ನು ಅವನ ಹತ್ರ ಬಾಯಿ ಬಿಡೋ ಹಾಗಿಲ್ಲ. ಮತ್ತದೇ ಒರಟುತನ ಅವನ ಮಾತಲ್ಲಿ. ಮೊದಲನೇ ಮಾತು, ನಾನು ನಿನ್ನ ಮೇಲೆ ಯಾವ ಕಂಪ್ಲೇಂಟ್ನೂ ಕೊಟ್ಟಿಲ್ಲ ಭಾರ್ಗವ್, ಅದು ನಿನ್ನ ತಪ್ಪು ಕಲ್ಪನೆ. ಇನ್ನು ನೀನು ನನ್ನನ್ನು ಹೆದರಿಸಿ ಮದುವೆ ಆಗ್ತಿರೋದ್ರ ಬಗ್ಗೆ ನಾನು ಯಾರ ಹತ್ರನೂ ಹೇಳಿಲ್ಲ ಎಂದಳು ಅವನಂತೆಯೇ ಗಟ್ಟಿಯಾಗಿ. ಅವರಿಬ್ಬರ ಮುಂದೆ ಒಬ್ಬ ಜ್ಯೂಸ್ ತಂದಿಟ್ಟ. ಭಾರ್ಗವ್ ಆಯುಷ್ನತ್ತ ನೋಡಿದ, ಅವರಿಬ್ಬರು ಜ್ಯೂಸ್ ತೆಗೆದುಕೊಂಡರೋ ಇಲ್ಲವೋ ಎಂದು. ಜ್ಯೂಸ್ ತಂದಿಟ್ಟವ ಅವರಿಬ್ಬರಿಗೂ ಕೊಟ್ಟೆ ಇವರ ಬಳಿ ಬಂದಿದ್ದ. ಇದನ್ನು ಗಮನಿಸುವುದರ ಜೊತೆಗೆ ಆಯುಷ್ ಅಮೃತಾಳ ಜೊತೆ ಗಂಭೀರವಾಗಿ ಮಾತನಾಡುವಂತೆ ಕಂಡಿತು ಅವನಿಗೆ. ಖಂಡಿತ ಅವನು ಅದನ್ನೆಲ್ಲ ತಿಳ್ಕೊಳ್ಳೋದ್ರಲ್ಲೇ ಇದ್ದಾನೆ ಅವನನ್ನು ನೋಡುತ್ತಾ ಎಂದವ ಪೂರ್ಣಳತ್ತ ಮುಖ ತಿರುಗಿಸಿ. ಅವನಿಗೇನಾದರೂ ನಿನ್ನಿಂದ ಸತ್ಯ ಗೊತ್ತಾಯ್ತೋ ನಾನು ಮಾತ್ರ ನಿನ್ನನ್ನು ಎಂದು ಹಲ್ಲು ಕಡಿದ ತುಸು ಕೋಪದಲ್ಲಿ. ಒಂದ್ಸರಿ ಹೇಳಿದರೆ ಅರ್ಥ ಆಗೋದಿಲ್ವಾ ಭಾರ್ಗವ್ ನಿನಗೆ? ನಾನು ಆಯುಷ್ಗೆ ಏನೂ ಹೇಳಿಲ್ಲ ಎಂದಳು ಕೋಪದಿಂದ. ಅವಳ ಮಾತನ್ನು ನಂಬಿ ಸುಮ್ಮನೆ ಜ್ಯೂಸ್ ಹಿಡಿದ ಭಾರ್ಗವ್ ಕೈಯಲ್ಲಿ. ಪೂರ್ಣ ಕೂಡ ಮಾತನಾಡದೆ ಜ್ಯೂಸ್ ಗ್ಲಾಸ್ ಹಿಡಿದು ಕುಳಿತಳು. ಇಬ್ಬರೂ ತಣ್ಣನೆಯ ಜ್ಯೂಸ್ ಕುಡಿಯುತ್ತಾ ತಮ್ಮ ಕೋಪ ತಂಪಾಗಿಸಿದರು. ಆದರೆ ಆಯುಷ್ ಬಗ್ಗೆಯೇ ಯೋಚಿಸುತ್ತಿದ್ದ ಭಾರ್ಗವ್ ತಕ್ಷಣ ಏನೋ ನೆನಪಾಗಿ ಫೋನ್ ಹಿಡಿದು ಕಂಟಿಗೆ ಕರೆ ಮಾಡಿದ. ಹೇಳಿ ಅಣ್ಣ ಎಂದ ಕಂಟಿ ರಿಸೀವ್ ಮಾಡಿ. ಕಂಟಿ, ಆಯುಷ್ ನಿನ್ನ ಹತ್ರ ಏನಾದರೂ ಸೀಕ್ರೆಟ್ ಅಂತ ಕೇಳಿದಾನಾ ಅಥವಾ ಯಾವುದಾದ್ರೂ ಸೀಕ್ರೆಟ್ ಬಗ್ಗೆ ಮಾತಾಡಿದಾನಾ? ಅನುಮಾನ ಬಂದು ಕೇಳಿದನವ. ಯಾಕೆಂದರೆ ತನ್ನ ವಿಷಯಗಳೆಲ್ಲ ಕಂಟಿಗೆ ಗೊತ್ತಿದ್ದೇ ಇರುತ್ತವಲ್ಲವೇ. ಹಿಂದೆಯೂ ಎಷ್ಟೋ ವಿಷಯಗಳು ಕಂಟಿಯ ಮೂಲಕವೇ ಆಯುಷ್ಗೆ ಗೊತ್ತಾಗಿದ್ದವು. ಹಾಗಾಗಿ ಮುಂದಾಲೋಚಿಸಿದ. ಇಲ್ಲ ಅಣ್ಣ, ಆಯುಷ್ ಅಣ್ಣ ಏನೂ ಕೇಳಿಲ್ಲ ನನ್ನ ಹತ್ರ ಎಂದ ಕಂಟಿ.
ಅವನು ನಿನ್ನ ಹತ್ರ ಏನಾದರೂ ಕೇಳಿದರೂ ಕೇಳಬಹುದು ಕಂಟಿ. ಆ ಕಂಪ್ಲೇಂಟ್, ಪೂರ್ಣ ಮತ್ತು ನನ್ನ ಮದುವೆ ಬಗ್ಗೆ ಏನೂ ಹೇಳಬೇಡ ಎಂದ. ಸರಿ ಅಣ್ಣ ಎಂದು ಕಂಟಿ ಎಂದಾಗ ಕಾಲ್ ಕಟ್ ಮಾಡಿದ. ಆದರೆ ಅವ ಮಾತನಾಡುವುದನ್ನೇ ನೋಡುತ್ತಾ ಕುಳಿತಿದ್ದ ಪೂರ್ಣಳ ಮನದಲ್ಲಿ ನೂರಾರು ಪ್ರಶ್ನೆಗಳು. ತನ್ನನ್ನೇ ನೋಡುತ್ತಿದ್ದವಳನ್ನು ನೋಡಿದ ಭಾರ್ಗವ್, ಯಾಕೆ ಹಾಗೆ ನೋಡ್ತಿದ್ದೀಯಾ ಎಂದು ಕೇಳಿದ ಬೆದರಿಸುವಂತೆ. ನೀನು ತಪ್ಪು ಮಾಡ್ತಿದ್ದೀಯಾ ಅಂತ ನಿನಗೂ ಗೊತ್ತಿದೆ ಭಾರ್ಗವ್. ಆದರೂ ಯಾಕೆ ಇಷ್ಟೊಂದು ಹಠ ನಿನಗೆ? ಇಷ್ಟನೇ ಇಲ್ದಿರೋ ಮದುವೆನ ಬಲವಂತವಾಗಿ ಮುಂದೆ ಖುಷಿಯಾಗಿರೋಕ್ಕಾಗುತ್ತಾ ನಮ್ಮಿಬ್ಬರಿಗೆ? ಇಬ್ಬರ ಜೀವನನೂ ಹಾಳಾಗುತ್ತೆ, ನಮ್ಮ ಎರಡು ಕುಟುಂಬಗಳಿಗೆ ನೋವಾಗುತ್ತೆ ಎಂದಳು ಮೆತ್ತನೆಯ ಧ್ವನಿಯಲ್ಲಿ ಅವನಿಗೆ ತಿಳಿ ಹೇಳುವಂತೆ. ನಾನು ತಪ್ಪು ಮಾಡ್ತಿದ್ದೀನೋ ಸರಿ ಮಾಡ್ತಿದ್ದೀನೋ ಅದು ನಿನಗೆ ಬೇಕಿಲ್ಲ. ಇನ್ನು ಈ ಮದುವೆ ಆದಮೇಲೆ ನಾನು ಖುಷಿಯಾಗಿಯೇ ಇರ್ತೀನಿ. ಹಾಳಾಗೋದು ನನ್ನ ಜೀವನ ಅಲ್ಲ, ನಿನ್ನ ಜೀವನ. ಯಾಕಂದರೆ ನಾನು ಈ ಮದುವೆ ಆಗ್ತಿರೋದೇ ನಿನ್ನ ಖುಷಿನ ಹಾಳು ಮಾಡೋದಕ್ಕೆ, ನಿನ್ನ ಜೀವನನ ನರಕ ಮಾಡೋದಕ್ಕೆ, ನೀನು ನನ್ನ ಹತ್ರ ಕ್ಷಮೆ ಕೇಳೋ ಹಾಗೆ ಮಾಡೋದಕ್ಕೆ. ನೆನ್ಪಿಟ್ಕೋ ಎಂದವನ ಮಾತಲ್ಲಿ ಕಠೋರತೆ ಇತ್ತು. ಆಯುಷ್ ಸತ್ಯ ತಿಳಿಯುವ ಹಠಕ್ಕೆ ಬಿದ್ದಿರುವುದನ್ನು ಕಂಡು ಟೆನ್ಷನ್ ಆಗಿತ್ತವನಿಗೆ. ಆ ಟೆನ್ಷನ್ನಿನ ಕೋಪ ಪೂರ್ಣಳ ಮೇಲೆ ತಿರುಗಿತ್ತು. ಜೊತೆಗೆ ಪೂರ್ಣಳ ಮೇಲಿನ ಪ್ರೀತಿ ಅವಳು ತನಗೆ ಬೇಕೆಂದೇ ಹೇಳುತ್ತಿತ್ತು. ಅದನ್ನು ಮಾತ್ರ ಕಡೆಗಣಿಸಿ ಅವಳ ಮೇಲೆ ಕೆಂಡ ಕಾರುತ್ತಿದ್ದ ಇವ. ನಾನು ಮನಸ್ಸು ಮಾಡಿದರೆ ನೀನು ನನಗೆ ಹೆದರಿಸಿದ್ದನ್ನು ನಿನ್ನ ತಾಯಿ ಹತ್ರ ಹೇಳಿ ಈ ಮದುವೆನ ನಿಲ್ಲಿಸಬಹುದು ಭಾರ್ಗವ್. ಆದರೆ ನಾನು ಹಾಗೆ ಮಾಡೋದಿಲ್ಲ. ಯಾಕೆ ಗೊತ್ತಾ? ಕೊಂಚವೂ ಹೆದರದೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಇಷ್ಟೊಂದು ಧೈರ್ಯ ಬೇಡ ಪೂರ್ಣ, ಉಸುರಿದ ಕೋಪದಲ್ಲಿ. ಇದೆ ಈ ನಿನ್ನ ಅಹಂಕಾರನ ನಾನು ನಾಶ ಮಾಡಬೇಕು. ನಿನಗಿರೋ ಹಠದಲ್ಲಿ, ಕೋಪದಲ್ಲಿ ನೀನು ನಿನ್ನ ಜೊತೆ ಇರೋರಿಗೆ ನೋವು ಕೊಡ್ತಿದ್ಯಾ ಅನ್ನೋದು ನಿನಗೆ ಅರ್ಥ ಆಗಬೇಕು. ಅದೇನೋ ನಾನು ಕ್ಷಮೆ ಕೇಳಬೇಕು ಅಂದೆ ಅಲ್ವಾ, ಆ ಕ್ಷಮೆನ ನೀನು ನನಗೆ ಕೇಳಬೇಕು. ನಾನು ತಪ್ಪು ಮಾಡಿಲ್ಲ ಅನ್ನೋದು ನಿನಗೆ ಗೊತ್ತಾಗಬೇಕು. ನನಗೆ ನೀನು ಕೊಟ್ಟಿರೋ ನೋವು ಅರ್ಥ ಆಗಬೇಕು. ಅದಕ್ಕೆ ನಾನು ಮದುವೆಗೆ ಒಪ್ಕೊಂಡಿರೋದು ಎಂದಳು ಅವನಷ್ಟೇ ಹಠದಿಂದ. ಈ ನಿನ್ನ ಹಠ ಧೈರ್ಯನೇ ನನ್ನನ್ನು ಕೆಣಕೋದು ಎಂದನವ ದಿಟ್ಟಿಸಿ. ಅವಳ ಮೇಲೆ ಪ್ರೀತಿ ಇದ್ದರೂ ಅವ ಅವಳನ್ನು ದ್ವೇಷಿಸುವ ಕಾರಣ ಇದೆ. ಅವಳು ತನಗೆ ವಾದಿಸಿ ತನ್ನನ್ನು ಮಣಿಸಲು ನೋಡುವುದೇ ಅವನಿಗಾಗದ್ದು. ನಿನ್ನ ಜೊತೆ ಎಷ್ಟು ಮಾತಾಡಿದರೂ ಅಷ್ಟೇ, ನಿನ್ನ ಅಹಂಕಾರ ಕಡಿಮೆ ಆಗೋದಿಲ್ಲ ಎಂದವಳು ಮುಖ ತಿರುಗಿಸಿ ಕುಳಿತಳು. ಅವ ಕೂಡ ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕುಳಿತ. ಇತ್ತ ಆಯುಷ್ ಹಿಂದಿನ ದಿನ ತಾನು ಪೂರ್ಣ ಜೊತೆ ಮಾತನಾಡಿದ್ದು, ಭಾರ್ಗವನ ಜೊತೆ ಗುಟ್ಟು ಕೇಳಿದರೂ ಅವ ಹೇಳದೇ ಇದ್ದದ್ದು ಎಲ್ಲವನ್ನೂ ಬಿಡಿಸಿ ಅಮೃತಾಳಿಗೆ ಹೇಳಿದ್ದ. ಅವಳನ್ನು ಬಿಟ್ಟರೆ ಅವನಿಗೆ ಇರುವುದಾದರೂ ಯಾರು ಇದೆಲ್ಲವನ್ನೂ ಹಂಚಿಕೊಳ್ಳಲು? ಪೂರ್ಣನೂ ನನಗೆ ಇದ್ರ ಬಗ್ಗೆ ಏನೂ ಹೇಳಿಲ್ಲ ಆಯು. ಮೇ ಬಿ ಅಷ್ಟೊಂದು ಕ್ಲೋಸ್ ಆಗಿಲ್ವೇನೋ ಇನ್ನೂ ಅವಳು ನನ್ನ ಜೊತೆ ಎಂದಳು ಅಮೃತ ಅನುಮಾನಿಸಿ. ಅವ್ರನ್ನ ಕೇಳಿದರೂ ಹೇಳೋದಿಲ್ಲ ಅಂತ ನನಗೆ ನಿನ್ನೆ ಗೊತ್ತಾಗಿದೆ ಅಮ್ಮು. Don't worry, ಇದ್ರ ಬಗ್ಗೆ ನನಗೆ ಯಾರು ಹೇಳ್ತಾರೆ ಅಂತ ಚೆನ್ನಾಗಿ ಗೊತ್ತು ಎಂದ ಆಯುಷ್ ಆಗಲೇ ಎಲ್ಲವನ್ನೂ ಯೋಚಿಸಿಯೇ ಇದ್ದ. ಯಾರು? ಉತ್ಸಾಹದಿಂದ ಕೇಳಿದಳು. ಕಂಟಿ ಎಂದ ಆಯುಷ್. ಅವರು ಭಾವನ ಜೊತೆನೇ ಇರೋರು ಯಾವಾಗಲೂ. ಸತ್ಯ ಗೊತ್ತಿದ್ರೂ ಗೊತ್ತಿರಬಹುದು, ಆದರೆ ಭಾವ ಅವ್ರಿಗೆ ಹೇಳಬೇಡ ಅಂತ ಹೇಳಿದರೆ? ಅನುಮಾನದಿಂದ ಕೇಳಿದಳಷ್ಟೇ. ಹೇಳಿದರೆ ಅಂತ ಅಲ್ಲ ಅಮ್ಮು, ಖಂಡಿತ ಕಂಟಿಗೆ ಅಣ್ಣ ಹೇಳಬೇಡ ಅಂತಲೇ ಹೇಳಿರ್ತಾನೆ. ಆದರೆ ಅದನ್ನು ಹೇಗೆ ತಿಳ್ಕೊಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಂದರೆ ನನಗೆ ಅರ್ಥ ಆಗಲಿಲ್ಲ.
ಅಣ್ಣ ನಾನು ನೋಡೋದಕ್ಕೆ ಒಂದೇ ರೀತಿ ಇದೇವಿ ಅನ್ನೋದನ್ನ ಮರ್ತಿದೀಯಾ ನೀನು? ಕೇಳಿದವನ ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸ್ ಖಾಲಿ ಆಗಿತ್ತು. ಅಂದ್ರೆ ನೀವು ಭಾರ್ಗವ್ ಭಾವ ಆಗಿ ಕಂಟಿ ಮುಂದೆ ಹೋಗ್ತೀರಾ? ಆಶ್ಚರ್ಯದಿಂದ ಕೇಳಿದಳು. ಶ್ಶ್ ಮೆತ್ತಗೆ ಕಣೆ, ಅಣ್ಣನಿಗೆ ಕೇಳಿಸಿದ್ರೆ ಕಷ್ಟ ಎಂದ ಭಾರ್ಗವ್ನತ್ತ ಒಮ್ಮೆ ನೋಡಿ. ಅವ ಪೂರ್ಣಳ ಜೊತೆ ಮಾತನಾಡುತ್ತಿದ್ದ ಆ ಸಮಯದಲ್ಲಿ. ಹ್ಮ್, ನಿಮ್ಮ ಪ್ಲಾನ್ ಚೆನ್ನಾಗಿದೆ. ಇದು ನನ್ನ ನಿನ್ನ ಸೀಕ್ರೆಟ್, ಯಾರಿಗೂ ಹೇಳ್ಬೇಡ ನೀನು ಎಂದ ಆಯುಷ್ ನಕ್ಕ. ಓಕೆ ಎಂದಳು ಅಮೃತ. ಬಾ ಅವ್ರ ಹತ್ರ ಹೋಗೋಣ, ಅವರಿಬ್ಬರೂ ಜಗಳ ಮಾಡೋದ್ರಲ್ಲೇ ಇರ್ತಾರೆ ಎಂದವ ಎದ್ದು ಭಾರ್ಗವ್ ಮತ್ತು ಪೂರ್ಣ ಕುಳಿತಿದ್ದಲ್ಲಿ ಬಂದ. ಅವರಿಬ್ಬರೂ ಪೂರ್ವ ಪಶ್ಚಿಮದಂತೆ ಮುಖ ಮಾಡಿ ಕುಳಿತಿದ್ದರು. ಅವರ ಗಂಟು ಮುಖ ಕಂಡು ಅರಿತ ಆಯುಷ್, ಆಯ್ತಾ ನಿಮ್ಮಿಬ್ಬರ ಜಗಳ ಎನ್ನುತ್ತಾ ಅವರ ಮುಂದೆ ಬಂದು ನಿಂತ. ಈ ಅಹಂಕಾರಿ ಇದ್ದಲ್ಲಿ ಜಗಳ ಆಗದೆ ಇನ್ನೇನು ಎನ್ನುತ್ತಾ ಮೇಲೆದ್ದಳು ಪೂರ್ಣ. ಏಯ್ ಶುಗರ್ಲೆಸ್, ಯಾಕೆ ಹೇಗಿದೆ ಮೈಗೆ? ಗದರಿದ ಭಾರ್ಗವ್ ಅವಳನ್ನೇ ನೋಡುತ್ತಾ. ನಾನು ಹುಷಾರಾಗಿನೇ ಇದ್ದೀನಿ. ನೀನು ಇಲ್ಲೇ ಕೂತ್ಕೋತೀಯೋ ಅಥವಾ ಮನೆಗೆ ಬರ್ತೀಯೋ ಎಂದಳು ಕಾಡಿಸುತ್ತಾ. ಏನೊಂದೂ ಮಾತನಾಡದೆ ಮೇಲೆದ್ದ ಭಾರ್ಗವ್ ಅವಳನ್ನೇ ಕೋಪದಿಂದ ನೋಡುತ್ತಾ ಮುಂದೆ ನಡೆದರೆ ಅವನ ಹಿಂದೆ ಪೂರ್ಣ ನಡೆದಳು. ಅವರಿಬ್ಬರನ್ನೂ ನೋಡಿ ನಗುತ್ತಾ ಆಯುಷ್ ಅಮೃತ ನಡೆದರು. ಕೆಲವೊಬ್ಬರಿಗೆ ಕೊಬ್ಬು ತುಂಬ ಇರುತ್ತೆ ಅಮೃತ. ಅವ್ರ ಜೊತೆನೇ ಇರ್ತೀಯ ನೀನು, ಸ್ವಲ್ಪ ಹುಷಾರಾಗಿರು. ಯಾಕಂದರೆ ಅವ್ರ ಗಾಳಿ ನಿನಗೆ ಬಡಿಬಾರ್ದು ನೋಡು, ಅದಕ್ಕೆ ಹೇಳ್ದೆ ಎಂದ ಭಾರ್ಗವ್ ಕಾರ್ ಹತ್ತಿ ಕುಳಿತು ಕೀ ತಿರುಗಿಸಿದಾಗ. ಅವ ಅಮೃತಾಳ ಹೆಸರಿಟ್ಟು ಹೇಳಿದ್ದರೂ ಅದು ತನಗೇ ಎಂದು ಅರಿಯದವಳೇನಲ್ಲ ಪೂರ್ಣ. ಹಾಂ, ನಾನು ನೋಡಿದ್ದೀನಿ ಕೊಬ್ಬು ತುಂಬಿರೋ ಮನುಷ್ಯನ, ಅಲ್ಲ ಅಲ್ಲ ಮೈಸೂರಿನ ಕಿಂಗ್ನ, ಅದೂ ಅಲ್ಲ ಅಹಂಕಾರಿನ. ಅವನಷ್ಟೇ ಕಾಡದೇ ಇರುವುದಿಲ್ಲ ಅವಳು. ಮೈಸೂರಿನ ಕಿಂಗ್ ಕಣೆ ನಾನು, ಅಫ್ಕೋರ್ಸ್ ನನಗೆ ಕೊಬ್ಬು ಇದ್ದೇ ಇರುತ್ತೆ, ನಿನಗಿಂತ ಹೆಚ್ಚೇ ಇರುತ್ತೆ ಎಂದ ಭಾರ್ಗವ್ ಅವಳತ್ತ ಒಮ್ಮೆ ನೋಡಿ ದಾರಿ ನೋಡುತ್ತಾ. ಒಪ್ಕೊಳ್ಳೋದಕ್ಕೂ ನಾಚಿಕೆನೇ ಆಗೋದಿಲ್ಲ ನೋಡು ನಿನಗೆ ಎಂದಳು ಮುಖ ಊದಿಸಿ. ನಾನು ರಾಜನೇ ಅಂತ ಹೇಳ್ಕೊಳ್ಳೋದ್ರಲ್ಲಿ ನಾಚಿಕೆ ಯಾಕೆ? ನಿನ್ನಷ್ಟಕ್ಕೆ ನೀನು ರಾಜ ಅಂದ್ಕೊಂಡ್ರೆ ಅದು ನಿನ್ನ ದೊಡ್ಡ ತಪ್ಪು ಕಲ್ಪನೆ. ಯಾಕೆ ನಾನು ಕಿಂಗ್ ಅನ್ನೋದು ನಿನಗೆ ಗೊತ್ತಿಲ್ವಾ? ನಾನು ತೋರಿಸ್ಕೊಟ್ಟಿಲ್ವಾ ನಿನಗೆ ಎಂದವ ಅವಳನ್ನೇ ನೋಡುತ್ತಾ ಕಣ್ಣು ಹೊಡೆದ. ಅವನೆಂದ ಮಾತು ಅವಳಿಗಷ್ಟೇ ಅರ್ಥವಾಯಿತು. ಅವನ ಅಹಂ ತುಂಬಿದ ಮೊಗ ನೋಡಿದ ಪೂರ್ಣ, ಅಹಂಕಾರಿ ಕೋಪದಿಂದ ಉಸುರಿ ಸುಮ್ಮನೆ ಕುಳಿತಳು ಮುಖ ತಿರುಗಿಸಿ. ಅವ ಕಿರುನಗುತ್ತಾ ಡ್ರೈವ್ ಮಾಡುತ್ತಿದ್ದ. ಯಾಕೆ ಸುಮ್ಮನಾಗ್ಬಿಟ್ರಿ, ಮುಂದುವರಿಸಿ ನಿಮ್ಮ ಜಗಳನ, ನಮಗೆ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಗ್ತಿದೆ ಎಂದ ಆಯುಷ್. ಅವನ ಮಾತಿಗೆ ನಕ್ಕಳು ಅಮೃತ. ಸುಮ್ಮನಿರಿ ಆಯು, ನನಗೆ ಮೈ ಮೇಲೆ ಬೆಂಕಿ ಬಿದ್ದಾಗಾಗುತ್ತೆ, ನಿಮಗೆ ಎಂಟರ್ಟೈನ್ಮೆಂಟಾ ಎಂದಳು ಪೂರ್ಣ ಮುನಿಸಲ್ಲೇ. ಬೆಂಕಿನೇ ಕಣೆ ನಾನು ಎಂದ ಭಾರ್ಗವ್. ಅಬ್ಬಾ, ನೀನೇ ಕಿಂಗ್ ಅಂದ್ಕೊಂಡಿರೋ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ, ನೀನು ಬೆಂಕಿನೇ ಆಯ್ತಾ, ಸ್ವಲ್ಪ ಸುಮ್ಮನಿರು, ನನಗೆ ನಿನ್ನ ಜೊತೆ ಜಗಳ ಮಾಡಿ ದಿನ ಹಾಳು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಗಟ್ಟಿಯಾಗಿ ಎಂದ ಪೂರ್ಣ ಕಿಟಕಿಯತ್ತ ತಿರುಗಿ ಕುಳಿತಳು ಮುಖ ಊದಿಸಿಕೊಂಡು.
ಅವಳ ಮಾತಿಗೆ ಉರಿದ ಭಾರ್ಗವ್ ನೋಡ್ಕೋತೀನಿ ಇರು ನಿನ್ನನ್ನ ಎಂದು ಕಾರ್ ಅವಳ ಮನೆಯ ಮುಂದೆ ನಿಲ್ಲಿಸಿದ. ಪೂರ್ಣ ಕಾರಿನಿಂದ ಇಳಿಯಲು ನೋಡಿದಾಗ ಅವಳತ್ತ ಇದ್ದ ಡೋರ್ ಲಾಕ್ ಮಾಡಿಬಿಟ್ಟ ಭಾರ್ಗವ್ ಅವಳು ತೆಗೆಯಲು ಬಾರದಂತೆ. ಆಯುಷ್, ಅಮೃತ ತಮ್ಮ ಪಾಡಿಗೆ ಇಳಿದು ಹೋದರು. ಇದ್ಯಾಕೆ ತೆಗೆಯೋಕೆ ಬರ್ತಿಲ್ಲ ಎಂದಳು ಪೂರ್ಣ ಡೋರ್ ತೆಗೆಯಲು ಪ್ರಯತ್ನಿಸುತ್ತ. ಯಾಕಂದ್ರೆ ಲಾಕ್ ಮಾಡಿದ್ದೀನಿ ಅದಕ್ಕೆ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಯಾಕೆ ತೆಗಿ ಇದನ್ನ ಎಂದಳು ಅವನನ್ನೇ ನೋಡಿ. ಏನೇ ಶುಗರ್ಲೆಸ್, ನನ್ನ ಜೊತೆ ಜಗಳ ಮಾಡಿದ್ರೆ ನಿನ್ನ ದಿನ ಹಾಳಾಗುತ್ತಾ ಎಂದವ ತನ್ನ ಸೀಟ್ ಬೆಲ್ಟ್ ತೆಗೆದು ಮೈ ಸಡಿಲಿಸಿದ. ಸಿಕ್ಕಿಬಿದ್ದೆನೆಂಬಂತೆ ಉಗುಳು ನುಂಗಿದಳು ಪೂರ್ಣ. ಅವಳನ್ನೇ ನೋಡಿದನವ ತೀಕ್ಷ್ಣವಾಗಿ. ನೋಡು, ಸುಮ್ಮನೆ ಹೋಗೋದಕ್ಕೆ ಬಿಡು, ಅಮ್ಮ ಬರ್ತಾರೆ ಎಂದಳು ಅವನಿಗೆ ಹೆದರಿಸುವಂತೆ. ಬರಲಿ ಬಿಡು, ಯಾರು ಬಂದರೂ ಹೆದರೋದಿಲ್ಲ ನಾನು ಎಂದವ ಅವಳ ಸನಿಹ ಬಂದ. ಅವನ ಸನಿಹದಿಂದ ಹೃದಯ ಬಡಿತ ಹೆಚ್ಚಾಗುತ್ತಲೇ ಮೌನಿಯಾದಳು ಪೂರ್ಣ ನಾಚಿಕೆಯಿಂದ. ನನ್ನ ಮಾತಿಗೆ ನಿನಗೆ ಮೈ ಮೇಲೆ ಬೆಂಕಿ ಬಿದ್ದ ಹಾಗಾಗುತ್ತಾ ಎಂದವ ಅವಳನ್ನೇ ದಿಟ್ಟಿಸುತ್ತಿದ್ದ. ಅವನನ್ನೇ ನೋಡಿದ ಪೂರ್ಣಳ ಕೈಗಳು ಬೆವರಿದವು. ಈ ಬೆಂಕಿಯಿಂದ ನೀನು ಸುಟ್ಟು ಹೋಗ್ತೀಯಾ ಅಂತ ನಿನಗೆ ಅನ್ಸೋದಿಲ್ವಾ ಎಂದವ ಅವಳ ಮೊಗದ ಸನಿಹ ಬಂದ. ಅವನುಸಿರು ಅವಳ ಮೂಗಿನ ತುದಿಗೆ ತಾಗುತ್ತಿತ್ತು. ಅವಳ ಉಸಿರಾಟ ಏರುಪೇರಾಯಿತು. ಅವಳ ಮುದ್ದು ಮೊಗ ಅವನನ್ನು ಸೋಲಿಸುತ್ತಿತ್ತು. ಅವಳ ಭಯ ಕಂಡ ಭಾರ್ಗವ್ ಮತ್ತೆ ಸರಿಯಾಗಿ ಕುಳಿತು ಡೋರ್ ಅನ್ಲಾಕ್ ಮಾಡಿದ. ನಿಟ್ಟುಸಿರು ಬಿಟ್ಟ ಪೂರ್ಣ ಡೋರ್ ತೆಗೆದು ಹೊರಗಿಳಿಯಲು ಕಾಲು ಇಡುತ್ತಿದ್ದಂತೆ ಅವಳತ್ತ ಬಾಗಿ ಅವಳ ಜಡೆ ಹಿಡಿದು ಎಳೆದು ಬಿಟ್ಟ ಒಮ್ಮೆಲೆ. ಅಮ್ಮ ಎಂದು ಮತ್ತೆ ಸೀಟಿನಲ್ಲಿ ಕುಳಿತವಳು ಅವನತ್ತ ತಿರುಗಿ ಅವನನ್ನೇ ನೋಡಿದಳು ಕೋಪದಿಂದ. ಅವಳ ಕೋಪ ಕಂಡು ನಕ್ಕು ಬಿಟ್ಟ ಭಾರ್ಗವ್ ಜೋರಾಗಿ. ಅವನ ನಗು ಸಹಿಸದೆ ನಿನ್ನನ್ನ ಎಂದವಳೇ ಅವನ ತೋಳಿಗೆ ಪಟಪಟನೆ ಹೊಡೆಯಲು ಶುರು ಮಾಡಿದಳು. ಅವಳ ಹೊಡೆತಗಳನ್ನು ತಡೆಯುತ್ತ ನಗುತ್ತಲೇ ಇದ್ದ ಭಾರ್ಗವ್ ಏ ಶುಗರ್ಲೆಸ್ ಸಾಕು ಬಿಡೆ ಎಂದ. ನನ್ನ ಜಡೆನ ಇನ್ನೊಮ್ಮೆ ಮುಟ್ಟಿದ್ರೆ ನೋಡು ನೀನು ಎಂದು ಇನ್ನೂ ಹೊಡೆಯುತ್ತಿದ್ದವಳ ಕೈ ಹಿಡಿದು ತನ್ನತ್ತ ಎಳೆದು ಬಿಟ್ಟ ಒಮ್ಮೆಲೆ. ಏನೇ ಮಾಡ್ತೀಯಾ ಕೇಳಿದ ಗದರಿಸುತ್ತಾ. ಅವನ ಸನಿಹಕ್ಕೆ ಮತ್ತೆ ಕಂಪಿಸಿದ ಹುಡುಗಿ ಅವನಿಂದ ಕೈ ಬಿಡಿಸಿಕೊಂಡು ಕೆಳಗಿಳಿದು ನಡೆದು ಬಿಟ್ಟಳು ಮನೆಯ ಒಳಗೆ. ಈ ಶುಗರ್ಲೆಸ್ ಜೊತೆ ಹೇಗಿರಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಅವಳ ಜೊತೆ ಮೊದಲಿನ ಹಾಗೆ ಕೋಪ ಮಾಡಿಕೊಂಡು ಜಗಳ ಮಾಡಿಕೊಂಡು ಇರಬೇಕು ಅನ್ಕೋತೀನಿ, ಆದರೆ ಮತ್ತೆ ಸೋಲ್ತೀನಿ ಇವಳಿಗೆ. But I hate you Poorna ಎಂದುಕೊಂಡವ ಸೀಟಿಗೆ ತಲೆ ಆನಿಸಿ ಕುಳಿತ. ನಿಮಿಷದಲ್ಲಿ ಆಯುಷ್ ಬಂದು ಕಾರ್ ಹತ್ತಿದ. ಅಣ್ಣ ಹೋಗೋಣ ನಡಿ, ನನ್ನನ್ನು ಮನೆಗೆ ಡ್ರಾಪ್ ಮಾಡು, ನಾನು ಆಫೀಸ್ಗೆ ಹೋಗ್ತೀನಿ ಎಂದ. ಓಕೆ ಎಂದ ಭಾರ್ಗವ್ ಕಾರ್ ತಿರುಗಿಸಿ ಹೊರಟು ಹೋದ. ಪೂರ್ಣ ಮತ್ತು ಅಮೃತ ಮತ್ತೆ ತಮ್ಮ ಮದುವೆಯ ತಯಾರಿಯಲ್ಲಿ ತೊಡಗಿದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.